Hello dynamic traders, welcome back to my channel. ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ನಾವು ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ನಮ್ಮ ಒಂದು Dynamic live ಸಾಫ್ಟ್ವೇರ್ನ ಇಟ್ಕೊಂಡು ಅಂತ ನಾವು ಕ್ಲಿಯರ್ ಆಗಿ ನೋಡ್ತಾ ಹೋಗೋಣ. ನೋಡಿ, ಇವಾಗ ನಾನು ಬ್ಯಾಂಕ್ ನಿಫ್ಟಿಲಿದ್ದೀನಿ. ಬ್ಯಾಂಕ್ ನಿಫ್ಟಿಲಿ ನಾನು ನೆನ್ನೆನೇ ಹೇಳಿದ್ದೆ, ಯಾವಾಗ ಮಾರ್ಕೆಟ್ ಪ್ರೈಸ್ ಬಂದು ಈ ಮಿಡ್ ಸಿಗ್ನಲ್ ಮತ್ತು ಲಾಂಗ್ ಸಿಗ್ನಲ್ ರೇಂಜ್ ಒಳಗಡೆನೇ ಇರುತ್ತೆ, ಅಲ್ಲಿವರೆಗೂ ಕೂಡ ಮಾರ್ಕೆಟು ಸೈಡ್ ವೇಸಲ್ಲೇ ಮೂವ್ ಆಗ್ತಾ ಇರುತ್ತೆ. ಫರ್ದರ್ ನಮಗೆ ಮಿಡ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು ಅಥವಾ ಈ ಒಂದು ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಅಲ್ಲಿವರೆಗೂ ಕೂಡ ನಮ್ಮ ಮಾರ್ಕೆಟ್ ಬಂದು ಸೈಡ್ ವೇಸಲ್ಲೇ ಮೂವ್ ಆಗ್ತಾ ಇರುತ್ತೆ ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೆ. ಸೊ ಅದೇ ರೀತಿ ಏನಾಯಿತು, ಮಾರ್ಕೆಟ್ ಬಂದು ಇವತ್ತು ಸ್ವಲ್ಪ ನೋಡಿ ಇಲ್ಲಿ ಓಪನ್ ಆಯಿತು ಮಾರ್ಕೆಟು ಅರೌಂಡ್ ಎಲ್ಲಿ ಗೊತ್ತಾ ನೋಡಿ, ಮಾರ್ಕೆಟ್ ಬಂದು ಅರೌಂಡ್ ಇಲ್ಲಿ ಓಪನ್ ಆಯಿತು. ಇಲ್ಲಿ ಓಪನ್ ಆಗಿ ಸ್ವಲ್ಪ ಡೌನ್ ಬಂತು, ಡೌನ್ ಬಂದು ಸ್ವಲ್ಪ ಅಪ್ಸೈಡ್ಗೆ ಮೂವ್ ಆಗಿ ಮತ್ತೆ ಒಂದು ಕನ್ಸಲ್ಟೇಷನ್ ಮಾಡಿ ಮತ್ತೆ ಒಂದು ಬ್ರೇಕ್ಔಟನ್ನು ಮಾಡ್ತು. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಯಾವಾಗ ಮಾರ್ಕೆಟ್ ಬಂದು ಈ ಲಾಂಗ್ ಸಿಗ್ನಲ್ ಮೇಲೆ ಕ್ಲೋಸ್ ಆಯಿತು, ಸೊ ಮತ್ತೆ I D ಒನ್ನಲ್ಲಿ ಕೂಡ ನಮಗೆ ಈ ಒಂದು ರೇಂಜ್ ಬಿಲ್ಡ್ ಆಯಿತು. ಓಕೆ, ಸೊ ಇದರಿಂದ ಏನಾಯಿತು, ಮಾರ್ಕೆಟ್ ಬಂದು ಯಾವಾಗ ಈ ನೋಡಿ ಇಂಟ್ರಾ ವೀಕಲ್ಲೂ ಕೂಡ ಆಲ್ರೆಡಿ ನಮಗೆ ಮಿಡ್ ಸಿಗ್ನಲ್ ಲಾಂಗ್ ಸಿಗ್ನಲ್ ರೇಂಜಲ್ಲೇ ಇದೆ. I D one ಚಾರ್ಟಲ್ಲಿ ನಾನು ಇದೀನಿ ಇವಾಗ. I D one ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ಫೈವ್ ಮಿನಿಟ್ಸ್ ಇರುತ್ತೆ. ಸೊ ಇಲ್ಲೂ ಕೂಡ ನಮಗೆ ಈ ಒಂದು ರೇಂಜ್ ಒಳಗಡೆನೆ ಮಾರ್ಕೆಟು ಅಲ್ಲೇ ಒಂದು ಹೋಲ್ಡ್ ಆಗೋಕೆ ಸ್ಟಾರ್ಟ್ ಆಯಿತು. ಅದೇ ರೀತಿ ಮಾರ್ಕೆಟ್ ನೋಡಿ ಸೈಡ್ ವೇಸಲ್ಲೇ ಸೈಡ್ ವೇಸಲ್ಲೇ ನಮಗೆ ಬ್ಯಾಂಕ್ ನಿಫ್ಟಿಲಿ ಇಡೀ ದಿನನ ಅದು ಕಳೀತು. ನಾವು ಈ ರೇಂಜಿಂದನೂ ಕೂಡ ಟ್ರೇಡ್ ಮಾಡ್ಬೋದಾಗಿತ್ತು ಇಲ್ಲಿವರೆಗೆ ಅಂದ್ರೂ ಕೂಡ. ನೋಡಿ, ಯಾವಾಗ ನಮಗೆ ಇಂಟ್ರಾ ವೀಕಲ್ಲಿ ಜಿಗ್ಜಾಗ್ ಬೈ ಜಿಗ್ಜಾಗ್ ಬಂತು, ಯಾವಾಗ ಎಡ್ಜ್ ಪಾಯಿಂಟ್ ಆಯಿತು, ಎಡ್ಜ್ ಪಾಯಿಂಟ್ ಆದಾಗ ಜಿಗ್ಜಾಗ್ ಕೂಡ ಬಂತು. ಸೊ ಫರ್ದರ್ ನಾವು ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು. ಬಟ್ ಇದು ಸ್ವಲ್ಪ ರಿಸ್ಕ್ ಎಂಟ್ರಿ ಇರುತ್ತೆ. ಯಾಕೆಂದರೆ ನೋಡಿ, ಎಲ್ಲಿವರೆಗೆ ನಮಗೆ ಈ ರೀತಿ ರೇಂಜಲ್ಲಿ ಮಾರ್ಕೆಟ್ ಇರುತ್ತೆ, ಸೊ ಅಪ್ ಆ್ಯಂಡ್ ಡೌನ್ ಮಾಡೋ ಮೂಮೆಂಟ್ ಜಾಸ್ತಿ ಇರುತ್ತೆ. ಓಕೆ, ಸೊ ಅದರಿಂದ ಈ ರೀತಿ ಟ್ರೇಡ್ಗಳನ್ನ ಅವಾಯ್ಡ್ ಮಾಡೋದು ಕೂಡ ಬೆಸ್ಟ್ ಇರುತ್ತೆ. ಯಾಕೆಂದರೆ ನಾವು ನೋಡಿ, ನಾವು ಸೈಡ್ ವೇಸಲ್ಲೂ ಕೂಡ ಟ್ರೇಡ್ ಮಾಡೋಕೆ ಹೋದರೆ ಪ್ರೀಮಿಯಂ ಡಿ ಕೆಗಳು ಆಗ್ತಾ ಇರುತ್ತೆ. ಪ್ರೀಮಿಯಂ ಡಿ ಕೆ ಆದಷ್ಟು ನಮ್ಗೆ ಏನಾಗುತ್ತೆ, ಪ್ರಾಫಿಟ್ ಆಗೋದಕ್ಕಿಂತ ಮೈನಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ, ಒಂದು ತಿಳ್ಕೊಳ್ಳಿ, ಮಾರ್ಕೆಟಲ್ಲಿ ನಾವು ಕ್ಯಾಪಿಟಲ್ನ ಸೆಕ್ಯೂರ್ ಮಾಡ್ಕೊಂಡ್ರು ಕೂಡ ಅದು ಪ್ರಾಫಿಟ್ ಮಾಡ್ದಂಗೆನೆ. ಸೊ ಅದರಿಂದ ಈ ರೀತಿ ಸೈಡ್ ವೇಸ್ ಮಾರ್ಕೆಟಲ್ಲಿ ನಾವು ಆದಷ್ಟು ಟ್ರೇಡನ್ನು ಅವಾಯ್ಡ್ ಮಾಡೋದು ಬೆಸ್ಟ್ ಇರುತ್ತೆ. ಸೊ ಅದರಿಂದ ಇವತ್ತು ಬ್ಯಾಂಕ್ ನಿಫ್ಟಿಲಿ ನಮಗೆ ಈ ಒಂದು ರೇಂಜಲ್ಲೇ ನಮಗೆ ಇವತ್ತಿನ ಮಾರ್ಕೆಟನ್ನು ಮುಗಿಸ್ತು. ಅದೇ ರೀತಿ ಇನ್ನು ನಾವು ನಿಫ್ಟಿ ನೋಡೋದಾದರೆ ನೋಡಿ, ನಾವು ನಿಫ್ಟಿಯಲ್ಲಿ ನೋಡ್ತಾ ಇರ್ಬೋದು, ಮಾರ್ಕೆಟ್ ಅರೌಂಡ್ ಇಲ್ಲಿ ಓಪನ್ ಆಯಿತು. ಸ್ಲೋಲಿ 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 ನಮಗೆ ನಿಧಾನವಾಗಿ ಅಪ್ಸೈಡ್ಗೆ ಮೂವ್ ಆಯಿತು. ಬಟ್ ನಾವು ಇಲ್ಲಿ ಟ್ರೇಡ್ ಆಪರ್ಚುನಿಟಿನ ಅಷ್ಟು ಕ್ಲಾರಿಟಿಯಿಂದ ತಗೊಳಕ್ಕಾಗಲ್ಲ. ಯಾಕೆಂದ್ರೆ ಮಾರ್ಕೆಟ್ ಬಂದು ಆಲ್ರೆಡಿ ನಮಗೆ ಸೈಡ್ ವೇಸಲ್ಲಿದೆ ಸೈಡ್ ವೇಸಲ್ಲಿದೆ ಜೊತೆಗೆ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಟ್ರೇಡ್ ಆಗ್ತಾ ಇದೆ. ಸೊ ನಾವು ಈ ರೀತಿ ಇದ್ದಾಗ ಕಾಲ್ ಆಪ್ಷನ್ ಕಡೆ ನೋಡುವಂಥದ್ದು ಕಡಿಮೆ ಇರಬೇಕು. ನಿಫ್ಟಿಯಲ್ಲಿ ನಾವು ಯಾವಾಗ ಸಿ ಪೊಸಿಷನ್ ತಗೊಬೋದಾಗಿತ್ತು ಅಂದರೆ, ಯಾವಾಗ ಮಾರ್ಕೆಟ್ ಬಂದು ಈ ರೀತಿ ಒಂದು ಮೇಲ್ಗಡೆ ಕ್ಲೋಸ್ ಕೊಡುತ್ತೆ, ಮಿಡ್ ಸಿಗ್ನಲ್ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಕೊಟ್ಟಿದ್ದಾಗ ಫರ್ದರ್ ನಾವು ಅವಾಗ ಸಿ ಸೈಡ್ ನಾವು ಟ್ರೇಡನ್ನು ತಗೊಬೋದಾಗಿತ್ತು. ಬಟ್ ಮಾರ್ಕೆಟ್ ಬಂದು ಇಡೀ ದಿನ ನೋಡಿ ಸೈಡ್ ವೇಸಲ್ಲಿ ವೈಟ್ ಲೈನ್ ಕಾಣಿಸ್ತಾ ಇದೆಯಾ? ಈ ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಸೈಡ್ ವೇಸಲ್ಲಿ ಇದೆ ಅಂತ. ಸೊ ಇಡೀ ದಿನ ಈ ಒಂದು ರೇಂಜಲ್ಲೇ ಸ್ಲೋಲಿ ಮಾರ್ಕೆಟು ನಿಫ್ಟಿ ಬಂದು ಮೇಲ್ಗಡೆ ಅಪ್ಸೈಡ್ಗೆ ಮೂವ್ ಆಯಿತು. ಏನಕ್ಕೆ ಈ ರೀತಿ ಟ್ರೇಡ್ಗಳನ್ನ ಅವಾಯ್ಡ್ ಮಾಡ್ತೀವಿ ಅಂದರೆ ನೋಡಿ, ಈ ರೀತಿ ಸೈಡ್ ವೇಸ್ ಇದ್ದಾಗ ಫರ್ದರ್ ಎನಿ ಮೂವ್ಮೆಂಟ್ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಓಕೆ, ಆ ರೀತಿ ಡೌನ್ ಬಂದಾಗ ನಾವು ಇಲ್ಲಿ ಏನು ಪ್ರೀಮಿಯಂ ಅಷ್ಟು ನಮಗೆ ಅಷ್ಟು ಪ್ರೀಮಿಯಂ ನಮಗೆ ಇನ್ಕ್ರೀಸ್ ಆಗ್ತಾ ಇರೋದಿಲ್ಲ. ಯಾಕೆಂದರೆ ಸ್ಲೋಲಿ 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 ಮಾರ್ಕೆಟು ನಿಧಾನವಾಗಿ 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 ಮೇಲೆ ಹೋಗ್ತಾ ಇರಬೇಕಾದ್ರೆ ಒಂದು ಸಣ್ಣ ಒಂದು ಸ್ಮಾಲ್ ಕರೆಕ್ಷನ್ ಬಂದರೂ ಕೂಡ ನಾವು ಕಾಸ್ಟ್ ಕಾಸ್ಟ್ಗೆ ಬಂದ್ಬಿಡ್ತೀವಿ. ಸೊ ಅದರಿಂದ ನಾವೇನು ಮಾಡ್ತೀವಿ, ಈ ರೀತಿ ಟ್ರೇಡ್ಗಳ ಈ ರೀತಿ ಟ್ರೇಡಿಂಗ್ ದಿನಗಳಲ್ಲಿ ನಾವು ಆದಷ್ಟು ಟ್ರೇಡಿಂಗನ್ನು ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಮಾರ್ಕೆಟ್ ಸೈಡ್ ವೇಸ್ ಇದ್ದಾಗ ಅಥವಾ ಮಾರ್ಕೆಟಲ್ಲಿ ಯಾವುದೇ ಮೂವ್ಮೆಂಟ್ಗಳು ಇಲ್ಲ ಅಂದಾಗ ನಾವು ಈ ರೀತಿ ಟ್ರೇಡ್ಗಳನ್ನ ಮಾಡ್ದೇನೆ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳೋದು ತುಂಬ ಉತ್ತಮವಾದ ಕೆಲಸ. ಸೊ ಅದೇ ರೀತಿ ಆಯಿತು ನೋಡಿ, ಮಾರ್ಕೆಟಲ್ಲಿ ಟೈನಿ ಜಿಗ್ಜಾಗ್ ಬಂದಿತ್ತು. ಸೊ ಫರ್ದರ್ ಮಾರ್ಕೆಟ್ ಮೇಲೋಯ್ತು. ಓಕೆ, ಬಟ್ ನಮಗೆ ಅಷ್ಟು ಕ್ಲಾರಿಟಿ ಬೇಕು ಅಂದರೆ ಈ ರೀತಿ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕು. ನೋಡಿ, ಇಲ್ಲಿ ಸೈಡ್ ವೇಸ್ ನೋವು ಅಂತ ಇದೆ. ಸೊ ಈ ಇದ್ರ ಮೇಲೆ ಕ್ಲೋಸ್ ಕೊಟ್ಟಾಗ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬಂದಾಗ ಸೊ ಆವಾಗ ಫರ್ದರ್ ನಾವು ಸಿ ಸೈಡ್ ಸಿ ಸೈಡ್ ನಾವು ಟ್ರೇಡನ್ನು ತಗೊಬೋದಾಗಿತ್ತು. ಸೊ ಇದಿಷ್ಟು ಇವತ್ತಿನ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಾಗಿತ್ತು. ಹಾಗಾದರೆ ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನಾವು ನೋಡಿದ್ರೆ, ಮೊದಲನೇದಾಗಿ ನಾನು ಬ್ಯಾಂಕ್ ನಿಫ್ಟಿಲಿ ತೋರಿಸ್ತೀನಿ ನಾಳೆ ಯಾವ ರೀತಿ ಟ್ರೇಡ್ ಇರಬೇಕು ನಮ್ಮದು ಅಂತ. ನೋಡಿ, ನಾಳೆ ಬ್ಯಾಂಕ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ನೋಡಿ ಮಾರ್ಕೆಟ್ ಬಂದು ನಮಗೆ ಮಿಡ್ ಸಿಗ್ನಲ್ ಲಾಂಗ್ ಸಿಗ್ನಲ್ ಮಧ್ಯನೇ ರೇಂಜಲ್ಲೇ ಒಂದು ಮಾರ್ಕೆಟ್ ಮೂವ್ ಆಗ್ತಾ ಇದೆ. ಸೊ ನಮಗೆ ನಾಳೆ ಇದ್ರ ಕೆಳಗಡೆ ಒಂದು ಕ್ಲೋಸ್ ಸಿಗಬೇಕು ಅಥವಾ ಮೇಲ್ಗಡೆ ಇದ್ರ ಮೇಲ್ಗಡೆ ಕ್ಲೋಸ್ ಸಿಗಬೇಕು. ಸೊ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಬಂದು ಸೈಡ್ ವೇಸಲ್ಲೇ ಮೂವ್ಮೆಂಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ, ಸೊ ಇದು ನಮಗೆ ಬ್ಯಾಂಕ್ ನಿಫ್ಟಿಲಿ ನಮಗೆ ಇನ್ ಕೇಸ್ ಮೇಲ್ಗಡೆ ನಮಗೆ ರೇಂಜ್ ಬ್ರೇಕ್ಔಟ್, ಇಲ್ಲಿ ಮೇಲ್ಗಡೆ ರೇಂಜ್ ಬ್ರೇಕ್ಔಟ್ ಆದರೂ ಕೂಡ ನಮಗೆ I D ತ್ರೀಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನೀವು I D ತ್ರೀಯಲ್ಲಿ ನೋಡ್ತಾ ಇದ್ದೀರಿ ಇವಾಗ. I D ತ್ರೀಯಲ್ಲೂ ಕೂಡ ನಮಗೆ ಇದು ಯಾವಾಗ ಇದ್ರ ಮೇಲೆ ರೇಂಜಲ್ಲಿ ನಮಗೆ ಕ್ಲೋಸ್ ಆಗುತ್ತೆ, ಅದೇ ಟೈಮಲ್ಲಿ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ನಮಗೆ ಫರ್ದರ್ ಮೇಲ್ಗಡೆ ಎಂಥ ಯಾವುದು ರಿಸ್ಟ್ರಿಕ್ಷನ್ ಸಿಗೋದಿಲ್ಲ, ಯಾವುದೇ ರೆಸಿಸ್ಟೆನ್ಸ್ಗಳು ನಮಗೆ ಮೇಲ್ಗಡೆ ಸಿಗೋದಿಲ್ಲ. ಸೊ ಅಲ್ಲಿಂದ ಫರ್ದರ್ ಮಾರ್ಕೆಟ್ ನಮಗೆ ಅಪ್ಸೈಡ್ ಮೂವ್ ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ಟೈಮಲ್ಲಿ ನಿಫ್ಟಿಯಲ್ಲೂ ಕೂಡ I D one ನಮಗೆ ಬೈ ಕೊಟ್ಟಾಗ ನಾವು ಫರ್ದರ್ ನಾವು ಮಾರ್ಕೆಟಲ್ಲಿ ಅಪ್ಸೈಡನ್ನು ನೋಡ್ಬೋದು. ಇದಿಷ್ಟು ಬ್ಯಾಂಕ್ ನಿಫ್ಟಿಲಾದರೆ, ಇನ್ನು ನಾವು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ನಾಳಿನ ಟ್ರೇಡ್ ಅಂತ ನಾವು ನೋಡ್ತಾ ಹೋಗೋಣ. ನಾವು ನಿಫ್ಟಿಯಲ್ಲಿ ನೋಡಿ, ನಿಫ್ಟಿಯಲ್ಲಿ ಯಾವ ರೀತಿ ನಾವು ಟ್ರೇಡ್ ಮಾಡೋದು ನಾಳೆ ಅಂದರೆ, ಮಾರ್ಕೆಟ್ ಬಂದು ಆಲ್ರೆಡಿ ನಮಗೆ ಸೈಡ್ ವೇಸಲ್ಲಿದೆ. ಓಕೆ, ಜೊತೆಗೆ ನಮಗೆ ಮಾರ್ಕೆಟು ಈ ಮಿಡ್ ಸಿಗ್ನಲ್ ಲಾಂಗ್ ಸಿಗ್ನಲ್ ಕೆಳ್ ಕೆಳಗಡೆನೇ ಟ್ರೇಡ್ ಆಗ್ತಾ ಇದೆ. ಸೊ ಎಲ್ಲಿವರೆಗೆ ಈ ರೀತಿ ಮಿಡ್ ಸಿಗ್ನಲ್ ಮತ್ತು ಲಾಂಗ್ ಸಿಗ್ನಲ್ ಕೆಳಗಡೆನೇ ಟ್ರೇಡ್ ಆಗ್ತಾ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಸೈಡ್ ವೇಸಲ್ಲಿ ಮೂವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದರಿಂದ ನಾಳೆ ನಮ್ಮ ಒಂದು ಟ್ರೇಡ್ ಯಾವ ರೀತಿ ಇರುತ್ತೆ ಅಂದರೆ, ಇದ್ರ ಮೇಲೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಬೇಕು. ಮಿಡ್ ಸಿಗ್ನಲ್ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದಾಗ ಇಲ್ಲಿ ನೋಡ್ತಾ ಇದ್ದಲ್ಲ ಆಕ್ಷನ್ ಇನ್ಫಾರ್ಮೇಷನ್ ನಮಗೆ ಬೈ ಲಾಂಗ್ ಆ್ಯಕ್ಟ್ now ಅಂತ ಬರಬೇಕು. ಏನಂತ? ಬೈ ಲಾಂಗ್ ಆ್ಯಕ್ಟ್ now ಅಂತ. ಸೊ ಈ ರೀತಿ ಬಂದರೆ ಏನರ್ಥ ಅಂದರೆ, ನೀವು ಇವಾಗ ಬೈ ಪೊಸಿಷನ್ನ ತಗೊಬೋದು ಅಂತ.
ಸೊ ಈ ರೀತಿ ಬಂದಾಗ ಜೊತೆಗೆ ನಮಗೆ ಈ ಸೈಡ್ ವೇಸ್ ನೋವು ಅಂತ ಇದೆಯಲ್ಲ, ಅದು ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕು. ಸೊ ಈ ರೀತಿ ಬಂದ ತಕ್ಷಣ ನಾವು ಅಪ್ಸೈಡ್ ನಾವು ಕಾಲ್ ಆಪ್ಷನ್ನ ಬೈ ಮಾಡ್ತೀವಿ. ಅದೇ ರೀತಿ ಮಾರ್ಕೆಟ್ ಎಲ್ಲಿವರೆಗೆ ರೀಚ್ ಆಗುತ್ತೆ, ಸೊ ನಮ್ಮ ಒಂದು ಡೈನಾಮಿಕ್ ಕಾಷನ್ ಎಲ್ಲಿಗೆ ಬರುತ್ತೆ ಅಥವಾ ಶಿಫ್ಟ್ ಓವರ್ ಎಲ್ಲಿ ಬರುತ್ತೆ ಅಲ್ಲಿವರೆಗೆ ನಾವು ಪೊಸಿಷನ್ನ ಹೋಲ್ಡ್ ಮಾಡ್ತೀವಿ. ಸೊ ಇದಿಷ್ಟು ನಾ ನಿಫ್ಟಿಯಲ್ಲಿ. ಇನ್ ಕೇಸ್ ನಿಫ್ಟಿಯಲ್ಲಿ ನಮಗೆ ಸೆಲ್ ಕಡೆ ನಾವು ನೋಡಬೇಕು ಅಂದರೆ ನೋಡಿ, ಮಾರ್ಕೆಟಲ್ಲಿ ನಿಫ್ಟಿ ಅಷ್ಟು ಡೌನ್ ಸೈಡ್ಗೆ ನಮಗೆ ಇಂಟ್ರೆಸ್ಟ್ ಇರೋ ಥರ ಕಾಣಿಸ್ತಾ ಇಲ್ಲ. ಅಂದರೆ ಮಾರ್ಕೆಟ್ ಸೆಂಟಿಮೆಂಟ್ ಬಂದು ಬ್ಯಾಂಕ್ ನಿಫ್ಟಿಲಿ ಸ್ವಲ್ಪ ಡೌನ್ ಸೈಡ್ ಸೆಂಟಿಮೆಂಟ್ ಇದೆ, ಬಟ್ ನಿಫ್ಟಿಯಲ್ಲಿ ನಮಗೆ ಅಷ್ಟೊಂದು ಡೌನ್ ಸೆಂಟಿಮೆಂಟ್ ಇಲ್ಲ. ಸೊ ಅದರಿಂದ ನಾವು ಎಲ್ಲಿವರೆಗೂ ವೆಯ್ಟ್ ಮಾಡಬೇಕು ಅಂದರೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ನಿಫ್ಟಿ ಬರೋವರೆಗೂ ಕೂಡ ನಮಗೆ ಪ್ರಾಪರಾಗಿ ನಮಗೆ ನಿಫ್ಟಿ ಡೌನ್ ಸೈಡ್ಗೆ ಮೂವ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಗೋದಿಲ್ಲ. ಯಾಕೆಂದರೆ I D two ಅಲ್ಲೂ ಕೂಡ ಸಪೋರ್ಟ್ ತಗೊಬೋದು, I D ತ್ರೀಯಲ್ಲೂ ಕೂಡ ಸಪೋರ್ಟ್ ತಗೊಬೋದು, ಅಥವಾ ಇಂಟ್ರಾ ವೀಕಲ್ಲಿ ಮಾರ್ಕೆಟ್ ಡೌನ್ ಬಂದರೂ ಕೂಡ ಇಲ್ಲಿಂದ ಸಪೋರ್ಟ್ ತಗೊಂಡು ಕೂಡ ಮೇಲೆ ಹೋಗ್ಬೋದು. ಸೊ ಅಂಟಿಲ್ ಅನ್ಲೆಸ್ ಎಲ್ಲಿವರೆಗೆ ಈ ಒಂದು ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲ್ಲ, ಅಲ್ಲಿವರೆಗೂ ಕೂಡ ನಾವು ನಿಫ್ಟಿಯಲ್ಲಿ ಪುಟ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಇದಿಷ್ಟು ನಾಳಿನ ಟ್ರೇಡ್ ಬಗ್ಗೆ. ಇವತ್ತು ಪ್ರೀ ಮಾರ್ಕೆಟ್ ಮತ್ತು ಪೋಸ್ಟ್ ಮಾರ್ಕೆಟ್ ಎರಡನ್ನೂ ಕೂಡ ಒಟ್ಟಿಗೆ ಮಾಡ್ತಾ ಇದ್ದೀನಿ. ಇನ್ಮೇಲೆ ಕಂಟಿನ್ಯೂಯಸ್ ಆಗಿ ಸಂಜೆ ಟೈಮಲ್ಲಿ ನಿಮಗೆ ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಮತ್ತು ಇವತ್ತು ಯಾವ ರೀತಿ ಟ್ರೇಡ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋನ ನಾನು ಒಂದೇ ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವು ಇದೆಲ್ಲ ವೀಡಿಯೋಗಳು ನೋಡಬೇಕಾದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು, ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಬೇಕು. ಸೊ ಇದರಿಂದ ನಮಗೆ ಒಂದು ಸಪೋರ್ಟ್ ಸಿಗುತ್ತೆ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.